ಎಲ್ರಿಗೂ ನಮಸ್ಕಾರ. ನಾನು ರಘುನಾಥ್, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ. ಇಪ್ಪತ್ತೆರಡನೇ ತಾರೀಕು ಸೆಪ್ಟೆಂಬರ್ ಈ ತಿಂಗಳಿಂದ ಹಿಂದುಳಿದ ವರ್ಗದ ಆಯೋಗದಿಂದ ಜಾತಿ ಜನಗಣತಿ ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಅನೇಕರು ನಮಗೆ ಫೋನ್ ಮಾಡಿ ವಾಟ್ಸಪ್ ಮುಖಾಂತರ ಸಾಕಷ್ಟು ಕ್ಲಾರಿಫಿಕೇಷನ್ ಕೇಳ್ತಾ ಇದ್ದಾರೆ. ಒಂದು, ಅವ್ರು ಕೇಳ್ತಾ ಇರುವಂಥದ್ದು ಏನು ಅಂದರೆ, ಹಿಂದುಳಿದ ವರ್ಗದ ಆಯೋಗದವರು ನಮ್ಮ ಮನೆಗಳಿಗೆ ಬಂದು ಈ ಎಲೆಕ್ಟ್ರಿಕ್ ಮೀಟರ್ ನಂಬರ್ನ ಇಟ್ಕೊಂಡು ಚೀಟಿ ಅಂಟಿಸ್ತಾ ಇದ್ದಾರೆ, ಇದನ್ನು ಏನು ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಇದನ್ನು ದಯವಿಟ್ಟು ಯಾರೂ ಕೂಡ ಕಿತ್ತಾಕಕ್ಕೆ ಹೋಗಬೇಡಿ. ಅದು ಅಂಟಿಸಿದರೆ ಯಾವುದೇ ರೀತಿಯಾದ ತೊಂದರೆ ಆಗೋದಿಲ್ಲ. ಇದು ಮೊದಲನೇದು. ಎರಡನೇದು, ಈ ಜಾತಿ ಸಮೀಕ್ಷೆಯಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು, ಯಾರೂ ಕೂಡ ಇದರಿಂದ ತಪ್ಪಿಸ್ಕೊಳ್ಳೋದು ಬೇಡ. ನಮ್ಮ ಈ ಒಂದು ಹೆದರಿಕೆ ಏನಿದೆ ಅದರಿಂದ ಹೊರಗಡೆ ಬಂದು, ಮತ್ತು ಈ ನವರಾತ್ರಿ ಸಂದರ್ಭದಲ್ಲೇ ಈ ಒಂದು ಜಾತಿ ಜನಗಣತಿ ಮಾಡ್ತಾ ಇರೋದ್ರಿಂದ ದಯವಿಟ್ಟು ಪ್ರವಾಸಗಳನ್ನ ಕೈಗೊಳ್ಳದೇರಾನೆ ತಾವೆಲ್ಲರೂ ಈ ಒಂದು ನಮ್ಮ ಸಮಾಜದ ಹಿತಕ್ಕೋಸ್ಕರ ಹಬ್ಬದ ಆಚರಣೆಯನ್ನು ಮನೆಯಲ್ಲೇ ಇದ್ದು ಹಬ್ಬವನ್ನು ಆಚರಿಸಿ, ಅದೇ ಸಂದರ್ಭದಲ್ಲಿ ಈ ಒಂದು ಜಾತಿ ಜನಗಣತಿಗೆ ಅವರೇನು ಡಿಜಿಟಲ್ ಆ್ಯಪ್ ಮುಖಾಂತರ ಇದನ್ನು ಜಾತಿ ಗಣತಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಅದೆಲ್ಲವನ್ನೂ ಕೂಡ ತಾವು ಉತ್ತರ ಕೊಡಬೇಕಾದ್ರೆ ಯಾವುದೇ ರೀತಿಯಾದ ತೊಂದರೆ ಇಲ್ಲದೆ, ಧರ್ಮ ಅಂತ ಕೇಳಿದಾಗ ಹಿಂದೂ, ಅದರಲ್ಲಿ ಸೀರಿಯಲ್ ನಂಬರ್ ಒಂದು ಅಂತ ತಿಳಿಸ್ತಾ, ಜಾತಿ ಅಂತ ಕೇಳಿದಾಗ ಅದರಲ್ಲಿ ಬ್ರಾಹ್ಮಣ ಅಂತ ನಮೂದಿಸಿ ಅದರ ಸೀರಿಯಲ್ ನಂಬರ್ ಇನ್ನೂರ ಹದಿನೆಂಟು ಅಂತಿದೆ. ಯಾಕೆ ಇನ್ನೂರ ಹದಿನೆಂಟು ಅಂತ ಹೇಳಿದ್ರೆ, ಇಪ್ಪತ್ತೆರಡು ಆಗಸ್ಟು ಹಿಂದುಳಿದ ವರ್ಗ ಆಯೋಗ ಇದರ ಬಗ್ಗೆ ಒಂದು ಪಬ್ಲಿಕ್ ನೋಟಿಸ್ ಕೊಟ್ಟಂಥ ಸಂದರ್ಭದಲ್ಲಿ ಪೇಪರ್ ನೋಟಿಫಿಕೇಷನಲ್ಲಿ ಬ್ರಾಹ್ಮಣ ಅನ್ನೋ ಕಾಲಮ್ನಲ್ಲಿ ಇನ್ನೂರ ಹತ್ತು ಅಂತ ತೋರಿಸಿದ್ದಾರೆ. ಆದರೆ ಈಗ ಇದೇ ಹಿಂದುಳಿದ ವರ್ಗ ಆಯೋಗದವರು ಕೈಪಿಡಿಯನ್ನು ತೊಗೊಂಡು ಬಂದಿದ್ದಾರೆ. ಅಂದರೆ ಒಂದು ಗೈಡ್ ಬುಕ್ ಅಂತ ರೆಡಿ ಮಾಡಿದ್ದಾರೆ ಸರ್ವೆ ಬರೋ ಮಾಡಲಿಕ್ಕೆ ಬರೋರಿಗೆ. ಅದು ಒಂದು ಸಾಫ್ಟ್ ಕಾಪಿ ನಮಗೆ ಬಂದಿದೆ, ಎಲ್ಲರಲ್ಲೂ ಸೋಷಿಯಲ್ ಮೀಡಿಯಲ್ಲಿ ಓಡಾಡ್ತಾ ಇರೋದ್ರಿಂದ ಅದು ನಮ್ಮ ಹತ್ರ ಬಂದಿರೋದ್ರಿಂದ ಅದರಲ್ಲಿ ನಾವು ಅದನ್ನು ಏನಿದೆ ಅಂತ ಜಾತಿಗಳ ಪಟ್ಟಿ ತೆಗೆದು ನೋಡಿದಾಗ ಬ್ರಾಹ್ಮಣ ಅನ್ನೋದು ಇನ್ನೂರ ಹದಿನೆಂಟನೇ ಸೀರಿಯಲ್ ನಂಬರಲ್ಲಿದೆ. ಆದರೆ ಇದು ಇನ್ನೂರ ಹದಿನೆಂಟಾಗೆ ಇದ್ದರೆ ಒಳ್ಳೆಯದು, ಇನ್ನೂ ಏನಾದರೂ ಬದಲಾವಣೆ ಆದರೆ ಅದನ್ನು ಮತ್ತೆ ನಾವು ನಿಮಗೆ ತಿಳಿಸ್ತೀವಿ. ಈಗ ಸದ್ಯಕ್ಕೆ ಇನ್ನೂರ ಹದಿನೆಂಟು ಕ್ರಮ ಸಂಖ್ಯೆ. ಹಾಗಾಗಿ ಈ ವಿಚಾರಗಳಲ್ಲಿ ಎಲ್ಲರೂ ಕೂಡ ಯಾವುದೇ ತೊಂದರೆಗೆ ಒಳಗಾಗದೆ ಈ ಜಾತಿ ಜನಗಣತಿಯ ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೀನಿ. ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಧರ್ಮ ಮೊದಲು ಬರುತ್ತೆ, ಜಾತಿ ಅದರ ನಂತರ ಬರುತ್ತೆ, ಅದರ ನಂತರ ಬರುವಂಥದ್ದು ಉಪಪಂಗಡಗಳು. ಉಪಪಂಗಡಗಳನ್ನ ಯಾವುದು ಕೂಡ ನೀವು ಹೇಳದೇ ಇದ್ದರೆ ತುಂಬ ಒಳ್ಳೆಯದು. ಯಾಕೆ ಅಂದರೆ ಉಪಪಂಗಡ ಹೇಳುವುದು ಬಿಡುವುದು ಆಪ್ಷನಲ್ ಅಂತಿರೋದ್ರಿಂದ ಉಪಪಂಗಡ ಹೇಳದೆ ಹೋದರೆ ಬ್ರಾಹ್ಮಣ ಅನ್ನೋದು ಹೆಚ್ಚು ಸಂಖ್ಯೆಯಲ್ಲಿ ಗುರುತಿಸ್ಕೊಳ್ಳುವಂಥದ್ದಾಗುತ್ತೆ. ದಯವಿಟ್ಟು ಯಾರೂ ಕೂಡ ತಮ್ಮ ಉಪಪಂಗಡ ಪಂಗಡಗಳನ್ನ ಇದರಲ್ಲಿ ತಿಳಿಸದೇ ಇರೋದು ಉತ್ತಮ ಅಂತ ನಿಮಗೆ ಮಾಹಿತಿ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಯಲ್ಲಿ ಎಲ್ಲರೂ ತಮ್ಮ ಆಧಾರ್ ಕಾರ್ಡ್ಗಳನ್ನ ಕಡ್ಡಾಯವಾಗಿ ಇಟ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ಆರು ವರ್ಷಕ್ಕೂ ಮೇಲ್ಪಟ್ಟವರು ಆಧಾರ್ ಕಾರ್ಡನ್ನು ನಂಬರ್ ಕೂಡ ಅದರಲ್ಲಿ ಕೊಡಬೇಕಾಗಿದೆ ಅಂತ ಈ ಒಂದು ಗೌರ್ಮೆಂಟ್ ಆದೇಶದಲ್ಲಿರೋದ್ರಿಂದ ಎಲ್ಲರೂ ಕೂಡ ಆಧಾರ್ ಕಾರ್ಡನ್ನು ಕೊಟ್ಟು ಅದರ ನಂಬರ್ನ ಹೇಳಿ ಅದರ ಮುಖಾಂತರವಾಗಿ ಈ ಜಾತಿ ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಮತ್ತೊಮ್ಮೆ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ವೀಕ್ಷಕರೇ ನಮಸ್ಕಾರ. ಕರ್ನಾಟಕ ಸರ್ಕಾರವು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಿಂದ ಮಾಡುತ್ತಿರುವ ಜಾತಿ ಗಣತಿ ಸಮೀಕ್ಷೆಗೂ ಮುನ್ನ ಪ್ರತಿಯೊಂದು ಮನೆಯ ಮುಂದೆ ಈ ರೀತಿಯ ಸ್ಟಿಕ್ಕರನ್ನು ಅಳವಡಿಸುತ್ತಿದೆ. ಈ ಸ್ಟಿಕ್ಕರನ್ನು ದಯವಿಟ್ಟು ತೆಗೆಯಬೇಡಿ, ಏಕೆಂದರೆ ಈ ಸ್ಟಿಕ್ಕರ್ ಇರುವ ಮನೆಗೆ ಸಮೀಕ್ಷೆ ನಡೆಸುವ ಶಿಕ್ಷಕರ ತಂಡವು ಬರುತ್ತದೆ. ನಿಮ್ಮ ಮನೆಯ ಮೇಲೆ ಸ್ಟಿಕ್ಕರ್ ಇಲ್ಲವೆಂದರೆ ಅವರು ಸಮೀಕ್ಷೆ ಮಾಡುವುದಿಲ್ಲ. ಸ್ಟಿಕ್ಕರನ್ನು ಅಂಟಿಸುವ ಕಾರ್ಯವನ್ನು ಸರ್ಕಾರ ಬೆಸ್ಕಾಂ ಉದ್ಯೋಗಿಗಳ ಮೂಲಕ ಮಾಡಿಸುತ್ತಿದೆ. ಇವರು ಸ್ಟಿಕ್ಕರ್ ಅಂಟಿಸಿ ಹೋದ ನಂತರ ಸಮೀಕ್ಷಾ ತಂಡವು ನಿಮ್ಮ ಮನೆ ಬಾಗಿಲಿಗೆ ಬರುತ್ತದೆ. ಸಮೀಕ್ಷಾ ತಂಡವು ನಿಮ್ಮ ಮನೆಯಲ್ಲಿರುವ ಜನರ ಸಂಖ್ಯೆ, ನಿಮ್ಮ ಉದ್ಯೋಗ ಹಾಗೂ ನಿಮ್ಮ ಶಿಕ್ಷಣದ ಬಗ್ಗೆ ಹಾಗೂ ನಿಮ್ಮ ಜಾತಿ ವಿವರಗಳನ್ನು ಕೇಳುತ್ತಾರೆ. ಕೆಲವು ಸಂದರ್ಭಗಳಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಕೂಡ ಕೇಳಬಹುದು. ಅದನ್ನು ಅವರಿಗೆ ನೋಡಿಸಿದರೆ ಸಾಕು, ಕೊಡುವ ಅವಶ್ಯಕತೆ ಇರುವುದಿಲ್ಲ. ನಾವೆಲ್ಲರೂ ಸರ್ಕಾರ ನಡೆಸುವ ಈ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳುವುದರಿಂದ ಸರ್ಕಾರದ ಮುಂದಿನ ಯೋಜನೆಗಳಿಗೆ ಸಹಕಾರಿಯಾಗುತ್ತದೆ.